ಶಾಲೆಯಲ್ಲಿ ನೃತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದ ಆ ಬಾಲಕಿ ಮುಂದೊಂದು ದಿನ ಬಾಲಿವುಡ್ನ ದೊಡ್ಡ ನಟಿಯಾಗುತ್ತಾಳೆಂದು ಯಾರಿಗೆ ತಾನೇ ಗೊತ್ತಿತ್ತು ಹೇಳಿ? ಹೌದು, ಇವರು ಬೇರೆ ಯಾರೂ ಅಲ್ಲ, 70, 80 ಮತ್ತು 90ರ ದಶಕದ ಯಶಸ್ವಿ ನಟಿ ಜಯಪ್ರದಾ. ಸಿನಿಮಾ ಜಗತ್ತಿನಲ್ಲಿ ಖ್ಯಾತಿಯನ್ನು ಪಡೆದಿದ್ದರೂ ಜಯಪ್ರದಾ ಅವರ ವೈಯಕ್ತಿಕ ಜೀವನವು ಬಹಳ ವಿವಾದಾತ್ಮಕವಾಗಿತ್ತು. ಒಂದೆಡೆ ವೃತ್ತಿ ಜೀವನದಲ್ಲಿ ಉತ್ತುಂಗವನ್ನು ತಲುಪುತ್ತಿದ್ದಾಗ ಆಗ ಆದಾಯ ತೆರಿಗೆ ಇಲಾಖೆಯಿಂದಾಗಿ ಅವರು ಸಂಕಷ್ಟಕ್ಕೆ ಸಿಲುಕಿದ್ದರು. ಈ ಸಂದರ್ಭದಲ್ಲಿ ಅವರ ನೆರವಿಗೆ ಬಂದಂತಹ ವ್ಯಕ್ತಿಯೇ ನಿರ್ಮಾಪಕ ಶ್ರೀಕಾಂತ್ ನಹತಾ. ಹೌದು, ಆದಾಯ ತೆರಿಗೆಯ ಕಾನೂನು ಹೋರಾಟದಲ್ಲಿ ಜಯಪ್ರದಾ ಅವರಿಗೆ ಸಾಕಷ್ಟು ಸಹಾಯವನ್ನು ಮಾಡಿದರು. ಈ ವಿಚಾರದಲ್ಲಿ ಇಬ್ಬರೂ ಹತ್ತಿರವಾದಂತೆ ಭಾವನಾತ್ಮಕವಾಗಿ ಒಂದಾದರು. ಅಷ್ಟೇ ಅಲ್ಲದೆ ನಹತಾ ಅವರು ಮದುವೆಯಾಗಿ ಮೂವರು ಮಕ್ಕಳಿದ್ದರೂ ಕೂಡ ಜಯಪ್ರದಾ ಅವರನ್ನು ಇಷ್ಟಪಟ್ಟು ಮದುವೆಯಾದರು. ಶೀಘ್ರದಲ್ಲೇ ಅವರ ಸಂಬಂಧದ ಬಗ್ಗೆ ಗಾಸಿಪ್ ಹರಡಿತು. ಆದರೆ ಜಯಾ ಅಥವಾ ಶ್ರೀಕಾಂತ್ ಸಂಬಂಧದಿಂದ ಹಿಂದೆ ಸರಿಯಲು ನಿರ್ಧರಿಸಲಿಲ್ಲ. ಆದರೆ ಒಂದು ಕಾಲದಲ್ಲಿ ಹುಚ್ಚು ಪ್ರೀತಿಯಲ್ಲಿ ಸಿಲುಕಿದ್ದ ಜಯಾ ಮತ್ತು ಶ್ರೀಕಾಂತ್ ಕಾಲಾಂತರದಲ್ಲಿ ಅವರ ಪ್ರೇಮಕಥೆಯು ದುರಂತದ ಅಂತ್ಯವನ್ನು ಕಂಡಿತು. ಮದುವೆಯಾದ ನಂತರ ಜಯಪ್ರದಾ ಸಿನಿಮಾಗಳಲ್ಲಿ ನಟಿಸುವುದನ್ನು ಮುಂದುವರೆಸಿದರು. ಆದರೆ ಅವರಿಗೆ ಆಗ ಅಷ್ಟಾಗಿ ಅವಕಾಶಗಳು ಸಿಗಲಿಲ್ಲ. ಹೀಗಾಗಿ ಅವರು ವೃತ್ತಿ ಜೀವನದಲ್ಲಿಯೂ ಕೂಡ ವೈಫಲ್ಯವನ್ನು ಅನುಭವಿಸಿದರು. ಇದಷ್ಟೇ ಅಲ್ಲದೆ ನಹತಾ ಆಗಲೇ ಮದುವೆಯಾಗಿದ್ದರಿಂದಾಗಿ ಮೊದಲ ಪತ್ನಿಯ ಕಾರಣದಿಂದಾಗಿ ಜಯಪ್ರದಾ ಶ್ರೀಕಾಂತ್ ಅವರ ಮನೆಯಲ್ಲಿ ವಾಸಿಸಲು ಸಾಧ್ಯವಾಗಲಿಲ್ಲ. ಇದರಿಂದಾಗಿ ಅವರ ವೈವಾಹಿಕ ಜೀವನವೂ ಕೊನೆಗೊಂಡಿತು. ಹೀಗಾಗಿ ಅವರು ಜೀವನಪೂರ್ತಿ ಏಕಾಂಗಿಯಾಗಿ ಉಳಿಯುವಂತಾಯಿತು. ಇದು ಇವತ್ತಿನ ಅಪ್ಡೇಟ್ಸ್ ಆಗಿದ್ದು, ಇನ್ನು ಜಾಸ್ತಿ ಅಪ್ಡೇಟ್ಸ್ ಪಡೆಯಲು ನೋಡ್ತಾ ಇರಿ Entartainment NEWS channel.